ಇದು ನಮ್ಗೆ ಯಾಕೆ ತೋರಿಸ್ತಾ ಇಲ್ಲ? ನಿಮ್ಗೆ B.Ed ಮುಗಿದ ಕೂಡಲೇ ನಾಳೆನೇ ನೌಕರಿ ಕರೆದು ಕೊಡುವಂತ ಸ್ಥಿತಿಯಲ್ಲಿ ಈ ದೇಶಕ್ಕೆ. ಇವತ್ತು ನಾವು ಚಿಂತನೆ ಮಾಡ್ಬೇಕಾದ್ರೆ ನಮ್ ಇರುವಂತ 4 ಎಕರೆ ಜಮೀನನ್ನ ಉಳಿಸ್ಬೇಕಾಗ್ಯದ, ನಮ್ಮ ಗೋವುಗಳನ್ನು ಉಳಿಸ್ಬೇಕಾಗ್ಯದ, ನಮ್ಮ ಎತ್ತುಗಳನ್ನು ಉಳಿಸ್ಬೇಕಾಗ್ಯದ. ನಾವು ಕಟ್ಟಿಗೆಗಳನ್ನು ಸುಡುವಂತದ್ದಾಗಬಾರದು, ಬೆಂಕಿ ಸ್ಪರ್ಶನೆ ಹೊಲದೊಳಗೆ ಆಗ್ಲೇಬಾರದು ಅನ್ನುವಂತ ಒಂದು ನಿರ್ಧಾರವನ್ನು ನಮ್ಮ ಯುವ ರೈತರು ನಾವು ಮಾಡ್ಬೇಕಾಗ್ಯದ. ನೌಕರಿ ಸಿಕ್ಕರೆ ಹೋಗ್ರಿ, ಹೋಗದೇ ಇದ್ರೆ ಹೆಗಲ ಮ್ಯಾಗ ಬಾರ್ಕೋಲ್ ಹಾಕೊಂಡು ಒಕ್ಕಲ್ತನ ಮಾಡ್ರಿ, ಕೃಷಿಯನ್ನ ಮಾಡ್ರಿ, ಭೂಮಿಯನ್ನು ಉಳಿಸ್ರಿ. ಇವತ್ತು ನಮ್ಮ ಭಾಗದೊಳಗೆ ಇವತ್ತು ಮತ್ತೆ ಸಿಂಗಲ್ ಏತ್ ನೀರಾವರಿ ಬಂತು, ಸುಮಾರು ಹತ್ತಾರು ಸಾವಿರ ಎಕರೆ ಇವತ್ತು ನೀರಾವರಿ ಆಗಕತ್ತದ. ಎಲ್ಲಿ ನೀರಾವರಿ ಬರ್ತೈತೆ ಅಲ್ಲೆಲ್ಲ ಭೂಮಿಗಳು ಬಂಜರ ಆಗಕತ್ತಾವ. ಅವತ್ತು ಹಸಿ ನೀರುಗಳು ಇಡ್ಲಕತ್ತಾವ. ಅಂದ್ರೆ ಏನಂದ್ರೆ ಜವಳು ಸವಳು ಜವಳು ಹಿಡಿಲಿಕತ್ತಾವ. ನೀರು ಹೊಳ್ಳಸ್ತೀವಿ, ಹೊಲಕ್ಕೆ ಹೋಗ್ತೀವಿ, ಪಾಣಿ ಕಟ್ಟಿ ಮ್ಯಾಗ ಕೂತು ಮಾತಾಡ್ತೀವಿ, ಹರಟಿ ಹೊಡಿತೀವಿ. ನಮ್ಮ ಸಹೋದರಿಯರ ಮನೆಯೊಳಗೆ ಕೂತು ಟಿವಿ ನೋಡ್ತಾರ, ಮೊಬೈಲ್ ನೋಡ್ತಾರ. ನೀವು ಒಂದ್ ಕಡೆ ಕಟ್ಟಿ ಮ್ಯಾಗ ಕೂತು ಹರಟಿ ಹೊಡಿತೀರಿ, ಊರಿಗೆ ಬರ್ತೀರಿ, ತಂದೆ ತಾಯಿಗಳಿಗೆ ಗೋಲ್ ಇಟ್ಕೊಂಡು ಒಂದ್ 500 ರೂಪಾಯಿ ಇಸ್ಕೊಂಡು ಪೆಟ್ರೋಲ್ ಹಾಕೊಂಡು ಗಾಡಿ ತಿರುಗಾಡಿ ಆನಂದ್ ಟಾಕೀಸು, ಬಸ್ ಸ್ಟ್ಯಾಂಡ್, ಸಂಗಮ್ ಬಾರ ಮುಂದೆ ಅಲ್ಲೇ ಇಲ್ಲಿ ತಿರುಗಾಡಿ ಮನೆಗೆ ಹೋಗ್ತೀವಿ. ಸಂಜೆ ಕಡೆ ಲೇಬರ್ ಕೇಳಿದ್ರೆ 600 ರೂಪಾಯಿ ಕೊಟ್ಟರು ಲೇಬರ್ ಬರ್ತಾ ಇಲ್ಲ. ಒಬ್ಬ ತಾಯಿ ಹೆಣ್ಮಗಳು ಇವತ್ತು ಕೂಲಿ ಬರ್ಬೇಕಂದ್ರೆ 400 ರೂಪಾಯಿ ಪಗಾರ ತೋತಾ ಇದ್ದಾರೆ. ಹೊಲದೊಳಗೆ ಹತ್ತಿ ಬಿದ್ದು ನೆಲದ ಮ್ಯಾಗ ಬಿದ್ದು ಒದ್ದಾಡ್ತಿರ್ತಾರೆ. ಯಾರು ಹತ್ತಿ ತೊಳಿ ಬಿಡಿಸೋದಕ್ಕೆ ನೀವು ಯಾರು ನಿಮ್ಮನ್ನು ಉದ್ದೇಶಿಸಿ ಮಾತಾಡ್ತೀನಿ ಅಂತಲ್ಲ, ವಾಸ್ತವಿಕ ಸ್ಥಿತಿಯನ್ನು ನಾನು ಹೇಳಕತ್ತಿದ್ದು. ಅದಕ್ಕೆ ನಮ್ಮ ರೈತರು ಈ ನಂದಿ ರಥಯಾತ್ರೆಯನ್ನ ಮಂಗಳೂರಿನಿಂದ ಸುಮಾರು ಹಳ್ಳಿಗಳಿಗೆ ತಿರುಗಾಡಿ ಇದನ್ನ ಇವತ್ತು ವಿರೋಧ ಮಾಡ್ತಾರೆ ಕೆಲವೊಂದು ಜನ ಬುದ್ಧಿವಾದಿಗಳು. ತಿಂದು ಬಿಡ್ಬೇಕು, ಅವೆಲ್ಲ ತಿನ್ನುವಂತ ವಸ್ತುಗಳಲ್ಲ. ಆಕಳು ಇವತ್ತು ಪ್ರಾಣಿ ದಯಾ ಸಂಘದವ್ರು ಬಂದಾರೆ. ಯಂಕಂಚಿಯ ದೇವರ ದೇವಸ್ಥಾನ ಇವತ್ತು ಜಾತ್ರೆ ನಡೀತದೆ, ಲಕ್ಷಾಂತರ ಇವತ್ತು ಪ್ರಾಣಿಗಳ ಹತ್ಯೆ ಆಗ್ತದೆ. ಪ್ರಾಣಿ ದಯಾ ಸಂಘದವರು ಅಲ್ಲಿ ಹೋಗಿದ್ದಾರೆ. ಇವತ್ತು ಹೈಕೋರ್ಟ್ ಒಂದು ತೀರ್ಪು ಅದೇನು, ಪ್ರಾಣಿಗಳನ್ನು ಕೊಲೆ ಮಾಡಬಾರದು ಅನ್ನುವಂಥದ್ದು. ಅವ್ರದ್ದೊಂದು ಯಾತ್ರೆ, ನಮ್ಮದೊಂದು ಯಾತ್ರೆ. ಒಬ್ರು ಭೂಮಿ ಸಲುವಾಗಿ ಹೋರಾಡಕತ್ತಾರೆ, ಒಬ್ರು ಆರೋಗ್ಯ ಸಲುವಾಗಿ ಹೋರಾಡಕತ್ತಾರೆ. ಇಲ್ಲೇ ಇವತ್ತು ಕಲಬುರಗಿಯ ಸೇಡಂದೊಳಗೆ 28ರಿಂದ ನಾಳೆ 6ನೇ ತಾರೀಕಿನವರೆಗೆ ಭಾರತೀಯ ಸಂಸ್ಕೃತಿ ಉತ್ಸವ ಅನ್ನುವಂಥದ್ದು ನಡೆದು. ಒಂದು ಕಣ್ಣು ತಪ್ಪಿ ನೀವು ನೋಡಿ ಬರ್ಬೇಕು ಹೋಗಿ. ಒಂದಿನ ನಾನು ಮಾನ್ಯ ಪ್ರಾಚಾರ್ಯರಲ್ಲಿ ವಿನಂತಿ ಮಾಡ್ಕೋತೀನಿ, ಎಲ್ಲೆಲ್ಲೋ ಹೋಗ್ತೀರಿ ಇಲ್ಲ ಅಂತನಲ್ಲ, ಲಕ್ಷಾಂತರ ಜನ ಸೇರ್ಲಕತ್ತಾರೆ. ಪ್ರಯಾಗರಾಜಕ್ಕೆ ಹೋಗ್ಲಿಕ್ಕೆ ಆಗ್ಲಿಕ್ಕಿಲ್ಲ ನಿಮಗೆ. ಆದ್ರೆ ಇವತ್ತಿಲ್ಲೇ ಸೇಡಂ ಒಂದಿನ ಟ್ರಿಪ್ ಮಾಡ್ಕೊಂಡು ನಿಮ್ ಕೈಯಿಂದ ಹಾಕೊಂಡು ಹೋಗಿ ನೋಡ್ಕೊಂಡ್ ಬರ್ರಿ. ಕಗ್ಗೋಡದೊಳಗೆ 5-6 ವರ್ಷಗಳಿಂದ ಮಾಡಿದ್ರು. ಇವತ್ತು ಭಾರತೀಯ ಸಂಸ್ಕೃತಿ ಉತ್ಸವ ಇವತ್ತು ನಾಳೆ ದಿನ ಪ್ರತಿಯೊಂದು ವಿಷಯ ಅದ, ಕೃಷಿ ಬಗ್ಗೆ ಅದ, ಆರೋಗ್ಯದ ಬಗ್ಗೆ ಅದ, ಇವತ್ತು ಪರಿಸರದ ಬಗ್ಗೆ ಅದ, ನಾಳೆ ಪರಿಸರದ ವಿಷಯ ಕುರಿತು ಚರ್ಚೆ ಮಾಡೋರಿದ್ದಾರೆ. ಒಳ್ಳೊಳ್ಳೆ ವಿಜ್ಞಾನಿಗಳನ್ನ, ಒಳ್ಳೊಳ್ಳೆ ವಿಷಯ ತಜ್ಞರನ್ನ ಕರೆಸಿ ಅಲ್ಲಿ ಚರ್ಚೆ ಮಾಡ್ಲಕತ್ತಿದ್ದಾರೆ. ಇಂಥವೆಲ್ಲ ಹೇಳಿದ್ರೆ ಮಕ್ಕಳಿಗೆ ಹಿಡಿಸೋದಿಲ್ಲ. ಇವತ್ತು ಏನ್ ಸರ್ ಏನ್ ತಿಳಿದಿಲ್ಲಾಕತ್ತೀರಿ, ನಮ್ಗೆ ಬೇಗನೆ ಮುಗಿಸ್ಬಿಡ್ರಿ, ನಾವು ಹೋಗ್ಬೇಕಾಗ್ಯದ ಅನ್ನುವಂತ ಗಡಬಡಿ ಒಳಗೆ ನಾವಿದ್ದೀವಿ. ನಾನು ಬರುವಾಗ ಇವತ್ತು ಒಂದು ಹತ್ತಾರು ಜನರಿಗೆ ನಮ್ಮ ಸ್ನೇಹಿತರಿಗೆಲ್ಲ ಫೋನ್ ಮಾಡಿದ್ವಿ. ಅವರು ಒತ್ತಡ ಅದ, ಲಗ್ನಗಳಿದ್ದಾವ, ಕಾರಣಗಳಿದ್ದಾವ, ಯಾವ್ದೋ ಶ್ರಮದಾನದ ಶ್ರಮ ಆಗ್ಯದ, ಅಲ್ಲಿ ಹೋಗ್ಬೇಕಂತ ಹೇಳ್ತಾರೆ. ಆದ್ರೂ ಒಂದ್ ಎಂಟತ್ತು ಜನ ನಾವು ಕೂಡಿದೆ. ಯಾಕಂದ್ರೆ ನಮ್ಮ ನನಗೆ ಅದಕ್ಕೆ ತಡಿಲಿಕ್ಕೆ ಆಗಂಗಿಲ್ಲ. ಹೆಂಗ ನೀವು ಅಂತಿಲ್ಲ, ಹೆಣ್ಣು ಹೃದಯ ಹೆಂಗಿರ್ತದೆ ಅಂತಂದ್ರೆ, ಒಂದು ಯಾರೋ ಯಾರೋ ಸಂಬಂಧಿಕರಲ್ಲ, ಅವ್ರು ಸತ್ತಿರ್ತಾರೆ, ನೋಡಿದ ಕೂಡಲೇ ಕಣ್ಣ ನೀರು ಬರ್ತಾವೆ. ನಮ್ಗೆ ಹಂಗ ಆಗಂಗಿಲ್ಲ. ಇವೆಲ್ಲ ನೋಡಿದ ಕೂಡಲೇ ನಮ್ಗೆ ದುಃಖ ಆಗ್ತದೆ. ಏನ್ ಹೊಂಟಿದ್ದೀವಿ ನಾವು, ಎಲ್ಲಿಗೆ ಹೊಂಟಿದ್ದೀವಿ ನಾವು, ಏನ್ ಮಾಡ್ಬೇಕಾಗ್ಯದ, ನಮ್ಮ ಮುಂದಿನ ಪರಿಸ್ಥಿತಿ ಏನು? ನಾವು ಇನ್ನೊಂದು 10 ವರ್ಷ ಈ ಭೂಮಿಯಾಗ ಇರ್ಬೋದು ಆರೋಗ್ಯವಾಗಿದ್ರೆ, ನಿಮ್ ಮುಂದಿನ ನಿಮ್ ಕಾಲ. ಇನ್ನು ಇದೇ ರೀತಿ ಮುಂದೆ ಹೋದ್ರೆ ನಿಮಗೆ ತಿನ್ನುವಂತ ಆಹಾರ 100% ವಿಷಾನೇ. ಭೂಮಿ ಬಂಜಾರ ಆಗ್ತೈತಿ, ಭೂಮಿ ಬೆಳೆಯುದಿಲ್ಲ, ಭೂಮಿ ಕೈ ನಿಲ್ಲಕತ್ತದ. 30 ಚೀಲ ಹಾಕಿರುವಂತ ಗೊಬ್ಬರಕ್ಕೆ 31 ಚೀಲ ಹಾಕಿದಾಗ ಭೂಮಿ ಬೆಳೀತದ. ದವಾಖಾನೆಗಳು ಹುಟ್ಲಿಕತ್ತ ಇದ್ದಾವ, ರೋಗಗಳು ಹೊಸ ಹೊಸ ವಿಚಿತ್ರ ರೋಗಗಳು ಬರ್ಲಕತ್ತಿದಾವ. ಇವನ್ನೆಲ್ಲಾ ತಿಳ್ಕೊಂಡು ನಮ್ಮ ಯುವಕರು ನೀವೆಲ್ಲ ಚಿಂತನೆ ಮಾಡಬೇಕು. B.Ed 2 ವರ್ಷ ಮುಗೀತದ, ಹೊರಗೆ ಬರ್ತೀರಿ. ನಿಮ್ಮ ಊರಿಗೆ ಏನಾದ್ರು ಇಂಥ ಒಬ್ರು ಮಹಾತ್ಮರು ನಿಮಗೂ ಅನಿಸ್ತದ, ಮುಂದೆ ನಿಮಗೂ ವೈರಾಗ್ಯ ಅನಿಸ್ತದ, ಸನ್ಯಾಸಿ ದೀಕ್ಷಾ ತಗೋಬೇಕು ಅನಿಸ್ತದ, ಸ್ವಾಮಿಗಳಾಗ್ಬೇಕು ಅನಿಸ್ತದ, ಆದರ್ಶ ಶಿಕ್ಷಕ ಆಗ್ಬೇಕು ಅನಿಸ್ತದ, ಒಳ್ಳೆಯ ಒಂದು ಚಿಂತನೆ ಮಾಡುವಂತ ಒಬ್ರು ವಿಜ್ಞಾನಿಗಳಾಗ್ಬೇಕಂತ ಅನಿಸ್ತದ. ಏನು ನಿಮ್ಮ ಮನಸ್ಸು ಹೇಳ್ತದ ಆ ಪ್ರಕಾರ ಮಾಡಿ. ಎಲ್ಲರೂ ಉದ್ಯೋಗ, ನಾನು ನೌಕರಿಗಾಗಿನೇ ಶಿಕ್ಷಣ ಕಲೀಲಿಕತ್ತಿ ಅನ್ನುವಂಥದ್ದು, ಅದನ್ನು ಸೇಡಂ ಪಾಟೀಲ್ ಅದನ್ನೇ ಹೇಳ್ತಿರುವಂತದ್ದು. ನೌಕರಿಗಾಗಿ ನೀವು ಶಿಕ್ಷಣ ಪಡೀತೀರ, ಅದು ವ್ಯರ್ಥ. ನಮ್ಮ.